ಎಲ್ರಿಗೂ ನಮಸ್ಕಾರ. ಜಸ್ಟ್ ಪಾಸ್ ಸಿನಿಮಾ ನಮ್ಮ ಶಶಿಧರ್ ಅವರ ಮೊದಲನೇ ಸಿನಿಮಾ. ಸೊ ಅವ್ರು ಒಳ್ಳೇದಾಗ್ಲಿ ಇಡೀ ಟೀಮ್ಗೆ, ರಘು ಅವ್ರಿಗೂ ಅಷ್ಟೇ, ಯಾಕಂದ್ರೆ ಅಸಿಸ್ಟೆಂಟ್ ಆಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಸೊ ಹಾಗೇನೆ ಕ್ಯಾಮ್ರಾಮ್ಯಾನ್ ಕೂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ sir. All the best. So hero ಹೀರೋಯಿನ್ಗೆ, ಎಲ್ಲಾ ಕಲಾವಿದರಿಗೂ so all the best.
Just pass ಅಲ್ಲ, ಫಸ್ಟ್ ಕ್ಲಾಸ್ ಮೂವಿ ಇದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈಗಲಿನ ಕಾಲದಲ್ಲಿ ಎಷ್ಟೇ ಪರ್ಸೆಂಟೇಜ್ ತೆಗೆದ್ರೂ ಕಾಲೇಜಲ್ಲಿ ಸೀಟ್ ಸಿಗೋದು ಡೌಟು. ಅಂಥದ್ರಲ್ಲಿ ಜಸ್ಟ್ ಪಾಸ್ ಅನ್ನೋ ಕಾನ್ಸೆಪ್ಟನ್ನ ತಗೊಂಡು ಜಸ್ಟ್ ಪಾಸ್ ಆಗಿರೋರು ಮಾತ್ರ ಕಾಲೇಜ್ ಓಪನ್ ಮಾಡಿಕೊಂಡು ಆ ಕಾನ್ಸೆಪ್ಟ್ ಮೇಲೆ ಮೂವಿ ಮಾಡಿದ್ದಾರೆ ನಮ್ಮ ಕೆ.ಎಂ. ರಘುಮೂರ್ತಿಯವರು.
ಬರೀ 35% ತೆಗ್ದಿರೋರು ಮಾತ್ರ ಕಾಲೇಜ್ ಓಪನ್ ಮಾಡ್ತಾರಂತೆ, ಅದು ವಿತ್ ಹಾಸ್ಟೆಲ್ ಮಚ್ಚ.
ಇನ್ನು ಸಿನಿಮಾ ವಿಷಯಕ್ಕೆ ಬರೋದಾದರೆ ಓನ್ಲಿ ಜಸ್ಟ್ ಪಾಸ್ ಆದವ್ರು ಮಾತ್ರ ಅಲ್ಲೋ ಈ ಕಾಲೇಜ್ಗೆ ಮತ್ತು ಹಾಸ್ಟೆಲ್ಗೆ. ಇನ್ನು ಈ ಕಾಲೇಜ್ ಲೈಫಲ್ಲಿ ಯೂಶ್ವಲಿ ಲವ್ ಆಗೇ ಆಗುತ್ತೆ. ಅದು ಹೇಗಾಗುತ್ತೆ ಮತ್ತು ಫ್ಯಾಮಿಲಿಗೆ ಹೇಗೆ ಕನೆಕ್ಟ್ ಮಾಡಿದ್ದಾರೆ ಮತ್ತು ಹೀರೋ ಎಷ್ಟು ಕಷ್ಟಪಟ್ಟು ಪಾಸ್ ಆಗ್ತಾನೆ ಅನ್ನೋದನ್ನ ನೀವೆಲ್ಲರೂ ಮೂವಿ ನೋಡಿನೇ ತಿಳ್ಕೊಬೇಕು. ಇನ್ನು ಈ ಸಿನಿಮಾದಲ್ಲಿ ಹಾಸ್ಟೆಲ್ನಲ್ಲಿ ಇರುವಂಥ ಸ್ಟೂಡೆಂಟ್ಸ್ ಬದುಕು ಹೇಗಿರುತ್ತದೆ ಅನ್ನೋದನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತು ಜಸ್ಟ್ ಪಾಸ್ ಆದವರಿಗೆ ಮಾತ್ರ ಇರುವಂಥ ಕಾಲೇಜ್ ಮತ್ತು ಹಾಸ್ಟೆಲ್, ಅಲ್ಲಿ ನಡೆಯುವಂಥ ತರಲೆ ವಿಷಯಗಳು, ಅದ್ರ ಜೊತೆ ಸೀರಿಯಸ್ ಆದ ಮ್ಯಾಟ್ರ್ಗಳನ್ನು ಸೇರ್ಸೋದಕ್ಕೆ ಚಿತ್ರತಂಡ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ಈ ಮೂವಿಯಲ್ಲಿ ತುಂಬಾನೇ ಕಾಮಿಡಿ ಇದೆ. ಹಂಗೆ ಚೆನ್ನಾಗಿ ನಡೀತಾ ಇರುತ್ತೆ ಕತೆ. ಕತೆ ಮಧ್ಯದಲ್ಲಿ ಒಂದು ದುರ್ಘಟನೆ ನಡೆಯುತ್ತೆ. ಅದಕ್ಕೆ ಕಾರಣ ಯಾರು ಅಂತ ತಿಳ್ಕೊಳ್ಳೋದೇ ಇದು ಮೇಯ್ನ್ ಪಾಯಿಂಟು. ಆ ಹಿಂದೆ ಯಾರು ಇದ್ದಾರೆ ಅನ್ನೋದನ್ನ ನಾಯಕ ನಟ ಮತ್ತು ಅವರ ತಂಡ ಇದನ್ನೆಲ್ಲ ಸಾಲ್ವ್ ಮಾಡ್ತಾರೋ ಇಲ್ವೋ ಅನ್ನೋದನ್ನ ನೀವು ಮೂವಿ ನೋಡಿನೇ ತಿಳ್ಕೊಬೇಕು. ಇನ್ನು ಆ್ಯಕ್ಟಿಂಗ್ ವಿಷಯಕ್ಕೆ ಬರೋದಾದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋ ಹೀರೋಯಿನ್ ಕೂಡ. ಮತ್ತು ರಂಗಾಯಣ ರಘು ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಸಾಧು ಕೋಕಿಲ ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಲ್ ಓವರ್ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಈ ಮೂವಿ ಕಾಲೇಜ್ ಹುಡುಗರು ನೋಡಲೇಬೇಕಾಗಿರೋಂಥ ಮೂವಿ ಮತ್ತು ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಕೂಡ. ಎಲ್ಲರೂ ಹೋಗಿ ಮೂವಿ ನೋಡಿ ಅಂತ ಕೇಳ್ಕೊತಾ ನೆಕ್ಸ್ಟ್ ಮೂವಿ ರಿವ್ಯೂ ಮಾಡೋಣ. ಈ ಮೂವಿ ಬಂದು ಸಿಂಪಲ್ ಸುನಿ ಅವರು ಡೈರೆಕ್ಟ್ ಮಾಡಿರೋ ಮೂವಿ. ಈ ಮೂವಿಯಲ್ಲಿ ಹೀರೋ ಹೆಸರು ಬಂದು ಅತಿಶಯ. ಅತಿಶಯ ಒಬ್ಬ ಸಿಂಪಲ್ ಮಿಡಲ್ ಕ್ಲಾಸ್ ಹುಡುಗ. ಅವನ ಜೀವನದಲ್ಲಿ ಎರಡು ದೊಡ್ಡ ಆಸೆಗಳಿರುತ್ತೆ.
ಒಂದು, ನಾನೊಂದು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು. ಇನ್ನೊಂದು ಆಸೆ ಏನಂದ್ರೆ, ನನ್ನ ಎದೆಯೊಳಗೆ ಒಂದು ಫೀಲ್ ಇದೆ. ಆ ಫೀಲ್ಗೆ ಧ್ವನಿ ಆಗೋಳು ನನ್ನ ಹುಡುಗಿಯಾಗಿ ಬರಬೇಕು.
ಇನ್ನು ಅನು ಒಬ್ಳು ಕೈಂಡ್ ಹಾರ್ಟೆಡ್ ಪರ್ಸನ್. ಒಬ್ಬ ನಿಸ್ವಾರ್ಥ ಹುಡುಗನ್ನ ಮದುವೆ ಆಗಬೇಕು ಅಂತ ಆಸೆ ಇರುತ್ತೆ. ಇವರ ಇಬ್ರು ಆಸೆಯ ಜರ್ನಿಲಿ ಏನೆಲ್ಲ ಫೇಸ್ ಮಾಡ್ತಾರೆ ಅನ್ನೋದನ್ನ ಮೂವಿ ನೋಡೋ ಮೂಲಕ ನೀವೆಲ್ಲ ತಿಳ್ಕೋಬೇಕು. ಮತ್ತು ಸಿನಿಮಾದಲ್ಲಿ ನನಗಿಷ್ಟ ಆಗಿದ್ದು ಬಂದು ಫಸ್ಟ್ ಹಾಫ್ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಅಲ್ಲಿ ಅವರು ತುಂಬ ಫ್ರೆಶ್ ಎಲಿಮೆಂಟ್ಸ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಹೀರೋ ಇಂಟ್ರಡಕ್ಷನೇ ಅಂತ ಏನಿಲ್ಲ, ಎಲ್ಲ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಕೂಡ ಯೂನಿಕ್ ಆಗಿ ತೊಗೊಂಡು ಬಂದಿದ್ದಾರೆ ಚಿತ್ರತಂಡ. ಮತ್ತು ಅವ್ರು ಕೊಟ್ಟ ಟ್ವಿಸ್ಟ್ಗಳು ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾವೇನೋ ಆಗುತ್ತೆ ಅನ್ಕೋತೀವಿ, ಅಲ್ಲಿ ಏನೋ ಆಗುತ್ತೆ. ಅದೆಲ್ಲ ಸಿನಿಮಾದಲ್ಲಿ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಅತಿಶಯ ಜೀವನದಲ್ಲಿ ಅವನಿಗಾಗೆ ಇರೋ ಪ್ರಾಬ್ಲಮ್ಸ್ ಮತ್ತು ಅವನು ಮಾಡೋ ಮಿಸ್ಟೇಕ್ಸ್ಗಳು, ಅದನ್ನು ನೋಡಿ ಮನೆಯವರು ಅವನ್ನ ಟ್ರೀಟ್ ಮಾಡೋ ರೀತಿ, ಮತ್ತು ಅವನಿಗೂ ಮತ್ತು ಹೀರೋಯಿನ್ಗೂ ಸಿಗೋ ಸಿಚುಯೇಷನ್ನ ನೀಟಾಗಿ ಚಿತ್ರತಂಡ ಕ್ರಿಯೇಟಿವ್ ಆಗಿ ತೊಗೊಂಡು ಬಂದಿದ್ದಾರೆ. ಎಲ್ಲೂ ಬೋರ್ ಆಗದ ರೀತಿಯಾಗಿ ನೋಡ್ಕೊಂಡಿದ್ದಾರೆ. ಇನ್ನು ಇಂಟರ್ವಲ್ ವಿಷಯಕ್ಕೆ ಬರೋದಾದರೆ, ಫಸ್ಟ್ ಹಾಫ್ ಮುಗಿತಾ ಬರುತ್ತೆ, ಇನ್ನೇನು ಮುಗೀತಲ್ಲಪ್ಪ ಅಂತ ಅನ್ಕೋತೀವಿ. ಆದರೆ ಇಂಟರ್ವಲಲ್ಲಿ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಅಂತೂ ಅದ್ಭುತ, ಯಾರು ಅಂದ್ಕೊಂಡೇ ಇರಲ್ಲ ಅಂಥ ಟ್ವಿಸ್ಟ್.
ನಿನಗೆ ಆಸೆ ಇದೆ ಅಂತ ಗೊತ್ತಿತ್ತು, ಆದ್ರೆ ಇಷ್ಟಿದೆ ಅಂತ ಗೊತ್ತಿರ್ಲಿಲ್ಲ.
ಅವರು ಕೊಟ್ಟ ಟ್ವಿಸ್ಟಿಂದ ಇಲ್ಲಿಂದ ಮುಂದೆ ಏನೆಲ್ಲ ಆಗ್ಬೋದು ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಕುಂತಿರ್ತೀವಿ ನಾವು. ಮತ್ತು ಲಾಸ್ಟ್ಗೆ ಬರೋದಾದರೆ, ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಮಹೇಶ್ ಅವರು ಒಂದು ಸರ್ಪ್ರೈಸ್ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಅವರ ಪಾತ್ರದಿಂದ ಕಥೆನೇ ಬದಲಾಯಿಸುತ್ತೆ. ಅದು ಹೆಂಗೆ ಅನ್ನೋದನ್ನ ತಿಳ್ಕೊಬೇಕಂದ್ರೆ ನಾನು ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ, ನಿಮಗೆ ಗೊತ್ತಾಗಿರುತ್ತೆ ಏನು ಮಾಡಬೇಕಂತ, ಅದನ್ನು ಮಾಡಿ.
ಅರ್ಥ ಆಯಿತು ಅನ್ಸುತ್ತೆ.
ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರು ಮತ್ತು ಸಿಂಪಲ್ ಸುನಿ ಅವರು ಕೂಡ ಗೆಸ್ಟ್ ಅಪಿಯರೆನ್ಸಲ್ಲಿ ಕಾಣಿಸ್ಕೋತಾರೆ. ಫೈನಲ್ ಆಗಿ ಹೇಳಬೇಕು ಅಂದರೆ, ಇದೊಂದು ಸಿಂಪಲ್ ಸ್ವಲ್ಪ ಎಂಗೇಜಿಂಗ್ ಮೂವಿ. ಫ್ಯಾಮಿಲಿ ಪೂರ್ತಿ ಕುತ್ಕೊಂಡು ನಕ್ಕೊಂಡು ಎದ್ದು ಬರೋ ಅಂಥ ಸಿನಿಮಾ ಇದು. ಮತ್ತು ವಿನಯ್ ರಾಜ್ಕುಮಾರ್ಗೆ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು. ಮತ್ತು ಎಲ್ಲರೂ ಹೋಗಿ ಮೂವಿ ನೋಡಿ.